ಭೂತಳಾಧಿಪನಾಜ್ಞಧಾರಕ ದೂತರಿಗೆ ಸೇವಾನುಸಾರದಿ ವೇತನವ ಕೊಟ್ಟವರ ಸಂತೋಷಿಸುವ ತೆರದಂತೆ. ಮಾತರಿಶ್ವ ಪ್ರಿಯನು ಪರಮ ಪ್ರೀತಿಪೂರ್ವಕ ಸದ್ಗುಣಗಳ ಗಾಥಕರ ಸಂತೋಷ ಪಡಿಸುವ ನಿಹ ಪರಂಗಳಲಿ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ ಇಪ್ಪತ್ತಾರು. ಭೂತಳಾಧಿಪನಾಜ್ಞಧಾರ ದೂತರಿಗೆ ಸೇವಾನುಸಾರದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಜಗತ್ಪತಿಯನ್ನು ಪರಮ ಭಕ್ತಿ ಶ್ರದ್ಧೆಗಳಿಂದ ಸೇವಿಸುವ ಭಕ್ತರ ಯೋಗ್ಯತಾನುಸಾರ ಅವರವರ ಅಭಿಲಾಷೆಗಳನ್ನು ಸಲ್ಲಿಸಿ ಇಹ ಪರಗಳಲ್ಲಿ ಆನಂದ ಪಡಿಸುವನೆಂದು ತಿಳಿಸುತ್ತಾರೆ. ರಾಜಭೃತ್ಯರು ಅವನ ಆಜ್ಞೆಯನ್ನು ಶಿರಸಾವಹಿಸಿ ಅದನ್ನು ಮೀರದೇ ಸೇವೆಯನ್ನು ಮಾಡಿದರೆ ಅವರ ಸೇವೆಯಿಂದ ರಾಜನು ಸಂತುಷ್ಟನಾಗುವನು. ಅಂತೆಯೇ ಭೂತಳಾಧಿಪನಾದ ಶ್ರೀಹರಿಯ ಗುಣಗಾನಗಳನ್ನು ಮಾಡಬೇಕು ಎಂದು ತಿಳಿಸುತ್ತಾರೆ. ಸಂತುಷ್ಟನಾದ ರಾಜನು ತನ್ನ ಸೇವಕರಿಗೆ ಅವರವರ ಕಾರ್ಯದಕ್ಷತೆ ಹಾಗೂ ಸೇವಾಗಳಿಗನುಗುಣವಾಗಿ ಸಂಬಳವನ್ನು ನೀಡಿ ಅವರನ್ನು ಸಂತೋಷಪಡಿಸುವನು. ಅಂತೆಯೇ ವಿಶ್ವಪತಿಯಾದ ಆ ಪರಮಾತ್ಮನು ರಾಜನ ಸದೃಶನು. ವಿಧಿ ನಿಷೇಧ ರೂಪವಾದ ವೇದ ಸ್ಮೃತಿ ವಾಕ್ಯಗಳೆಲ್ಲ ರಾಜನ ಆಜ್ಞೆಗಳಿದ್ದಂತೆ ರಾಜದೂತರ ಸೇವೆಯಿಂದ ರಾಜನು ಸಂತುಷ್ಟನಾಗುವನು. ಹಾಗೆಯೇ ದೇವಾಧಿದೇವನಾದ ಶ್ರೀಹರಿಯು ತನ್ನ ದಾಸರಾದ ಜೀವರು ಅವನ ಆಜ್ಞೆಯಂತೆ ನಡೆದರೆ ಸಂತುಷ್ಟನಾಗುವನು. ರಾಜನು ಅವನ ಭೃತ್ಯರ ಸೇವೆ ಕಾರ್ಯನಿರ್ವಹಣೆಗಳಿಗನುಗುಣಸಾರವಾಗಿ ಅವರಿಗೆ ಸಂಬಳವನ್ನು ನೀಡಿ ಅವರ ಜೀವನೋಪಾಯಕ್ಕೆ ಅನುಕೂಲ ಕಲ್ಪಿಸಿ ತದ್ವಾರ ಅವರನ್ನು ಆನಂದಪಡಿಸುವನು. ಅಂತೆಯೇ ಪರಮೇಶ್ವರನು ತನ್ನ ಭಕ್ತರ ಯೋಗ್ಯತೆ ಕರ್ಮಾಭಿವ್ಯಕ್ತ ರೂಪವಾದ ಕ್ರಿಯೆಗಳಿಗನುಸಾರವಾಗಿ ಇಹದಲ್ಲಿ ಸಕಲ ಭೋಗ ಭಾಗ್ಯರೂಪವಾದ ಸಂಪತ್ತನ್ನು ನೀಡುವನು. ಅವರ ಕರ್ಮಕೋಟಿಗಳನ್ನು ಕಳೆದು ಭವ ಬಂಧ ಮುಕ್ತರನ್ನಾಗಿಸಿ ನಿತ್ಯಾನಂದ ರೂಪವಾದ ಮೋಕ್ಷಾನಂದವನ್ನು ನೀಡುವನು. ರಾಜನು ತನ್ನ ಆಜ್ಞೆಯನ್ನು ಉಲ್ಲಂಘಿಸಿದ ದೂತರಿಗೆ ಶಿಕ್ಷೆ ವಿಧಿಸುವನು. ಅಂತೆಯೇ ರಾಜಾಧಿರಾಜನಾದ ಶ್ರೀ ಪರಮಾತ್ಮನು ವಿಧಿ ನಿಷೇಧಗಳನ್ನು ಮೀರಿದವರಿಗೆ ನರಕಾದ್ಯನರ್ಥ ರೂಪವಾದ ಶಿಕ್ಷೆಗಳನ್ನೇ ಈಯುವನು. ಶ್ರೀಹರಿಯ ಪ್ರಥಮಾಂಗಭೂತರಾದ ಮಾತರಿಶ್ವರ ಪ್ರಿಯನು ಶ್ರೀಹರಿಯು. ಅವನ ಅನಂತಾನಂತ ಮಂಗಳಕರ ಗುಣಗಳನ್ನು ಅವನೇ ಸರ್ವೋತ್ತಮ ಸರ್ವ ಸೃಷ್ಟ್ಯಾದೃಷ್ಟಕರ್ತ ಸರ್ವ ಪ್ರೇರಕನೆಂದರಿತು ತಮ್ಮ ತಮ್ಮ ಯೋಗ್ಯತಾನುಸಾರ ಗುಣೋಪಾಸನೆ ಮಾಡುವ ಭಕ್ತವರ್ಗವನ್ನು ಸಂತೈಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ಬಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.